ಎಲ್ಲರಿಗೂ ನಮಸ್ಕಾರ, ಪುಷ್ಪಾಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಚನಾ ಮಸಾಲ ಮಾಡಿ ತೋರ್ಸಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಇದನ್ನು ನೀವು ಚಪಾತಿ, ನಾನ್, ಕುಲ್ಚಾ, ಪೂರಿ ಯಾವುದ್ರ ಜೊತೆಗೆ ಬೇಕಾದರೂ ತಿನ್ಬೋದು. ಅದ್ಭುತವಾದಂಥ ರುಚಿ ಮತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ತೋರ್ಸಕತ್ತೀನಿ. ನೀವು ಈ ರೀತಿ ಮಾಡಿದ್ರಿ ಅಂದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಮನೆಯೊಳಗೆ. ಬರೀ ಹಂಗಿದ್ರೆ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಮೊದಲಿಗೆ ನಾನು ಚನಾ ಕಾಳನ್ನು ರಾತ್ರಿನ ನೆನೆ ಇಟ್ಕೊಂಡಿದ್ದೆ. ಚಲೋ ತಂಗ ಎಲ್ಲ ಒಂದು ಸ್ವಲ್ಪ ಚನಾ ಕಾಳನ್ನು ವಾಶ್ ಮಾಡಿಕೊಂಡು ರಾತ್ರಿ ಪೂರ್ತಿ ನೆನೆಸಿಡಬೇಕು. ಇವಾಗ ಬೆಳಗ್ಗೆ ನೋಡಿರಿ ಇಷ್ಟು ದೊಡ್ಡ ದೊಡ್ಡದಾಗಿ ನೆಂದೈತಿ. ಮತ್ತು ಒಂದು ಕುಕ್ಕರ್ ಪಾತ್ರೆ ತೊಗೊಂಡೇನ್ರಿ. ಆ ಕುಕ್ಕರ್ ಪಾತ್ರೆಗೆ ಎಲ್ಲ ನೆಂದಿರುವಂಥ ಚನಾ ಕಾಳನ್ನು ಹಾಕ್ಕೊಂಡು ಇದು ಮುಳುಗುವಷ್ಟು ನೀರನ್ನು ಸೇರಿಸ್ಕೊಳ್ರಿ. ಸೇರಿಸ್ಕೊಂಡ್ರು ಒಂದು ಐದರಿಂದ ಆರು ವಿಷಲ್ ಕೂಗಿಸ್ಕೊಂಬರ್ರಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ರಿ. ಅಂದ್ರೆ ಚನಾ ಕಾಳು ಬರೀ ಸಪ್ಪ ಸಪ್ಪ ಆಗುತ್ತಲ್ಲ, ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ನೀವು ಕುದಿಸ್ಕೊಂಡ್ರಿ ಅಂದ್ರೆ ಉಪ್ಪು ಅದ್ರೊಳಗಡೆ ಎಲ್ಲ ಹೋಗುತ್ತಲ್ಲ, ಒಂದು ಸ್ವಲ್ಪ ರುಚಿ ಬರ್ತೈತಿ ಚನಾ ಮಸಾಲ ಪಲ್ಯ. ಈಗ ನೋಡ್ರಿ ಒಂದು ಐದಾರು ಸಿಟ್ಟಿನ ಕೂಗಿಸ್ಕೊಂಡು ಬರ್ತೀನಿ ನಾನು. ಇದು ಚಲೋ ತಂಗ ಮೆತ್ತಗೆ ಕುದಿಬೇಕ್ರಿ. ಮೆತ್ತಗಾದ್ರೂ ಚನಾ ಮಸಾಲ ಭಾಳ ರುಚಿ ಆಕೈತಿ. ಈಗ ನೋಡ್ರಿ ನಾನು ಒಂದು ಐದಾರು ಸಿಟ್ಟಿ ಹೊಡೆಸ್ಕೊಂಡು ಬಂದೀನಿ. ಈಗ ಸ್ವಲ್ಪ ಟ ಚೆಕ್ ಮಾಡಿ ನೋಡ್ರಿ, ಈ ರೀತಿ ಪೂರ್ತಿ ಸ್ಮ್ಯಾಶ್ ಆಗ್ಬೇಕ್ರಿ ಹಿಚ್ಕಿದ್ರೆ, ಅಂದ್ರೆ ಇದು ಕರೆಕ್ಟಾಗಿ ಕುದ್ದೈತೆ ಅಂತೇಳಿ ಅರ್ಥ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ ರೀ. ಇದಕ್ಕೆ ನಾನು ಒಂದೆರಡು ಉಳ್ಳಾಗಡ್ಡಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಅವನ್ನೆಲ್ಲ ಇದಕ್ಕೆ ಸೇರಿಸ್ಕೊತೀನಿ ರೀ. ಮತ್ತು ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿನ ಸೇರಿಸ್ಕೊತೀನಿ ರೀ. ಮತ್ತು ಒಂದು ಇಂಚಷ್ಟು ಶುಂಠಿ, ಹಸಿ ಶುಂಠಿನ ಸೇರಿಸ್ಕೊತೀನಿ ರೀ. ಇದಕ್ಕೆ ನೀರೇನು ಹಾಕೋದು ಬೇಡ, ಹಂಗನ ನೀವು ಇದನ್ನು ಮಿಕ್ಸಿ ಒಳಗೆ ನುಣ್ಣಗೆ ಅಂದ್ರೆ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ರಿ. ನೋಡಿರಿ ಈ ರೀತಿಯಾಗಿ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಳ್ರಿ. ಈಗ ಮತ್ತು ನಾನು ಒಂದೆರಡು ಟೊಮೆಟೊ ಹಣ್ಣನ್ನು ಇದೇ ರೀತಿ ಉದ್ದುದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಅದಕ್ಕೆ ಅದ ಜಾರಿಗಿನ ಒಂದೆರಡು ಟೊಮೆಟೊ ಹಾಕ್ಕೊಂಡು ಚಲೋ ತಂಗ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರ್ರಿ. ಈಗ ರುಬ್ಬಿರುವಂಥ ಈ ಮಿಶ್ರಣಕ್ಕೆ ನಾನು ಒಂದು ಸ್ವಲ್ಪ ಚನಾಕಾಳು, ಕುದ್ದಿರುವಂಥ ಚನಾಕಾಳನ್ನು ನಾನು ಇದಕ್ಕೆ ಸೇರಿಸ್ಕೊತೀನಿ. ಈಗ ಟೊಮೆಟೊ ಪೂರ್ತಿ ಪೇಸ್ಟ್ ಆದಮೇಲೆ ಕುದ್ದಿರುವಂಥ ಈ ರೀತಿ ಚನಾಕಾಳನ್ನು ಹಾಕ್ಕೊಂಡ್ರಿ ಅಂದ್ರೆ ಇದ್ರದ್ದು ಗ್ರೇವಿ ಭಾಳನ ರುಚಿಯಾಗಿರ್ತೈತೆ ರೀ. ಮತ್ತು ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿರ್ತೈತೆ ನೋಡಿರಿ. ಖಂಡಿತವಾಗ್ಲೂ ನೀವು ಈ ರೀತಿ ಟ್ರೈ ಮಾಡಿ ನೋಡಿರಿ. ಈಗ ನೋಡಿರಿ ಇದನ್ನು ಕೂಡ ನಾನು ಹಾಕ್ಕೊಂಡೆಲ್ಲ ಚಲೋ ತಂಗ ಮಿಕ್ಸ್ ಮಾಡಿ ಇಟ್ಕೊಂಡೇನಿ ನೋಡಿರಿ. ಇಷ್ಟು ಸಣ್ಣಾಗಿ ಪೇಸ್ಟ್ ಮಾಡ್ಕೋಬೇಕು. ಈಗ ಇದಕ್ಕೊಂದು ಒಗ್ಗರಣೆ ಕೊಡ್ತೀನಿ ನೋಡ್ರಿ. ಒಂದು ಮೂರ್ನಾಲ್ಕು ಚಮಚದಷ್ಟು ಎಣ್ಣೆಯನ್ನು ಹಾಕೋಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಚಲೋ ಆಕೈತ್ರಿ ಚನಾ ಮಸಾಲ. ಈಗ ಇದಕ್ಕೆ ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಮೂರನ್ನು ಸೇರಿಸ್ಕೊಳ್ರಿ. ಮತ್ತು ಒಂದು ಚಮಚದಷ್ಟು ಜೀರಿಗೆಯನ್ನು ಸೇರಿಸ್ಕೊಳ್ರಿ. ಮತ್ತು ರುಬ್ಬಿರುವಂಥ ಈ ಉಳ್ಳಾಗಡ್ಡಿ ಪೇಸ್ಟ್ ಐತಲ್ರಿ, ಅದನ್ನು ಕೂಡ ಸೇರಿಸ್ಕೊಳ್ರಿ. ಈ ಉಳ್ಳಾಗಡ್ಡಿ ಪೇಸ್ಟ್ ಏನೈತಲ್ರಿ, ಚಲೋ ತಂಗ ನೀವು ಎಣ್ಣೆ ಒಳಗೆ ಒಂದು ಐದು ನಿಮಿಷನಾದರೂ ಫ್ರೈ ಮಾಡ್ಬೇಕ್ರಿ. ಇದ್ರದ್ದು ಹಸಿ ಎಲ್ಲ ಹೋಗ್ಬೇಕು ಮತ್ತು ಎಣ್ಣೆ ಒಳಗೆ ಚಲೋ ತಂಗ ಫ್ರೈ ಆಗ್ಬೇಕ್ರಿ. ಅಂದ್ರನ ಇದು ರುಚಿ ಆಕೈತ್ರಿ. ಹಸಿ ಹಸಿ ಇತ್ತು ಅಂದ್ರೆ ಪಲ್ಯ ಟೇಸ್ಟ್ ಹೋಗ್ಬಿಡ್ತೈತ್ರಿ. ಅದಕ್ಕೋಸ್ಕರ ಇದ್ರೆ ಒಂದು ಐದು ನಿಮಿಷನಾದರೂ ಸಣ್ಣ ಉರಿ ಇಟ್ಕೊಂಡು ನೀವು ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ಹಿಂಗೆ ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ಇದೆಲ್ಲ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಆದಮೇಲೆ ರುಬ್ಬಿರುವಂಥ ಪೇಸ್ಟ್ ಇತ್ತಲ್ರಿ, ಟೊಮೆಟೊ ಹಣ್ಣು ಮತ್ತು ಚೆನ್ನಾಗಿ ಕಾಳು ಹಾಕಿದ್ದು, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ರಿ. ಇದು ಕೂಡ ಒಂದು ಐದು ನಿಮಿಷ ಎಣ್ಣೆ ಒಳಗನ ಬೇಯ್ಬೇಕು ನೋಡ್ರಿ. ನೋಡ್ರಿ ಈ ರೀತಿ ಬೇಯಿಸ್ತಾ ಬೇಯಿಸ್ತಾ ಇದೊಂದು ಸ್ವಲ್ಪ ಗಟ್ಟಿ ಹಾಕ್ಕೊಂತ ಬರ್ತೈತಲ್ರಿ. ಈಗ ನಾನು ರುಬ್ಬಿರುವಂಥ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಸ್ವಲ್ಪ ಸ್ವಲ್ಪ ಸೇರಿಸ್ಕೊತ ಹೋಗ್ರಿ. ನೋಡ್ರಿ ಇದು ಮೊದಲೇ ಎಣ್ಣೆ ಒಳಗೆ ಚಲೋ ತಂಗ ಬೇಯ್ಬೇಕ್ರಿ. ಬೆಂದಾದ್ಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಗ್ರೇವಿ ಮಾಡ್ಕೊತ ಹೋಗ್ರಿ.
ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ, ಅಂದ್ರನ ಪಲ್ಯ ಭಾಳ ರುಚಿ ಆಕೈತ್ರಿ. ನೋಡ್ರಿ, ಇದೇ ಥರ ಕೈ ಆಡ್ಸ್ಕೊಂತಿರ್ಬೇಕು, ಕೈ ಬಿಡಬ್ಯಾಡ್ರಿ, ಇಲ್ಲಕ್ರ ಪಾತ್ರೆ ಹೊತ್ತಿ ಬಿಡ್ತೈತ್ರಿ. ತಳ ಹೊತ್ತಿದ್ರೆ ಮತ್ತು ರುಚಿ ಹೋಗ್ಬಿಡ್ತೈತೆ ಅದ್ರದ್ದು. ಈಗ ಗಟ್ಟಿ ಹಾಕ್ಕೊಂತ ಬಂತಲ್ರಿ, ನಾನು ಮಿಕ್ಸಿ ಜಾರ್ ಒಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಹಿಂಗೆ ಕಾಯಿ ಹಿಂಗೆ ಕಲಸ್ಕೊಂತ ಬರ್ತೀನಿ ನೋಡ್ರಿ. ಹಿಂಗೆ ಕಲಸ್ಕೊಂತ ಇರ್ರಿ, ಇಲ್ಲಾಂದ್ರೆ ಗಟ್ಟಿ ಆತಂದ್ರೆ ಹೊತ್ತಿ ಬಿಡ್ತೈತಿ. ನೋಡ್ರಿ, ಎಣ್ಣೆ ಎಲ್ಲ ಎಷ್ಟು ಚಂದ ಬಿಡಾಕತ್ತೈತಿ ಇದು. ಹಿಂಗೆ ಆತಂದ್ರೆ ಇದು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬಂದೈತೆ ಅಂತೇಳಿ ಅರ್ಥ. ಇದಕ್ಕೆ ಮತ್ತೊಂದು ಸ್ವಲ್ಪ ನೀರು ಹಾಕ್ಕೊಂಡು ಹಿಂಗೆ ಒಂದು ಎರಡು ಮೂರು ಸಲ ಈ ರೀತಿ ನೀರು ಹಾಕ್ಕೊಂಡು ಹೋಗೋದು, ಬೇಯಿಸ್ಕೊಳ್ಳೋದು ಈ ರೀತಿ ಮಾಡಿರಿ. ನಂತರ ಇದಕ್ಕೆ ನಾನು ಎಲ್ಲ ಮಸಾಲೆಗಳನ್ನು ಆ್ಯಡ್ ಮಾಡ್ಕೊತೀನಿ. ಒಂದು ಎರಡು ಚಮಚದಷ್ಟು ನಾನು ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿನಿ. ಖಾರ ನಿಮಗೆ ನೋಡಿಕೊಂಡು ಹಾಕ್ಕೊಳ್ರಿ. ಒಂದು ಕಾಲು ಚಮಚದಷ್ಟು ಅರ್ಶಿನ ಪುಡಿ, ಒಂದು ಕಾಲು ಚಮಚದಷ್ಟು ಜೀರಿಗೆ ಪುಡಿ, ಮತ್ತು ಒಂದು ಸ್ವಲ್ಪ ಗರಂ ಮಸಾಲ, ಮತ್ತು ಒಂದು ಸ್ವಲ್ಪ ಧನಿಯಾ ಪೌಡ್ರನ್ನ ಹಾಕ್ಕೊಂಡಿನಿ. ಮತ್ತು ಚೋಲೆ ಮಸಾಲ ಇರ್ತೈತಲ್ರಿ, ಎವರೆಸ್ಟ್ ಆದರೂ ತೊಗೊಳ್ರಿ, ಯಾವುದಾದ್ರೂ ತೊಗೊಳ್ರಿ, ಇದನ್ನೊಂದು ಸ್ಪೂನಷ್ಟು ಹಾಕ್ಕೋಬೇಕ್ರಿ, ಅಂದ್ರೆ ಇದಕ್ಕೆ ಟೇಸ್ಟ್ ಬರ್ತೈತ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಮಸಾಲ ಕೂಡ ಎಣ್ಣೆಯೊಳಗೆ ಚಲೋ ತಂಗ ಬೇಯ್ಬೇಕು ನೋಡ್ರಿ. ಈ ರೀತಿ ಚಲೋ ತಂಗ ಎಣ್ಣೆಯೊಳಗನ ಇದು ಮಸಾಲೆ ಎಲ್ಲ ಸೇರಿ ಸೇರಿಸ್ಕೋಬೇಕ್ರಿ. ನೋಡ್ರಿ, ಈ ರೀತಿ ಕುದಿಯಾಕತ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಕೈ ಬಿಡಬ್ಯಾಡ್ರಿ, ಯಾವುದೇ ಕಾರಣಕ್ಕೂ ನಿಮ್ದು ಗ್ಯಾಸ್ ಸ್ಟವನ್ನು ಜೋರಾಗಿ ಇಟ್ಕೋಬ್ಯಾಡ್ರಿ, ಹೊತ್ತಿ ಬಿಡ್ತೈತಿ. ಸಣ್ಣಾಗಿ ಇಟ್ಕೊಂಡು ನೀಟಾಗಿ ಮುಚ್ಚಿ ಕಾಸ ಒಂದೆರಡು ನಿಮಿಷ ಬೇಯಿಸ್ಕೊಳ್ರಿ. ಅವಾಗವಾಗ ತೆಗಿತಾ ಇರ್ರಿ, ಮತ್ತೆ ಇಲ್ಲಿಕ್ರೆ ಹೊತ್ತಿ ಬಿಡ್ತೈತಿ. ಮತ್ತೆ ಕೈ ಆಡ್ಸ್ಕೊಂತೀರಿ. ನೋಡ್ರಿ, ಎಣ್ಣೆ ಎಲ್ಲ ಎಷ್ಟು ಚಲೋ ಬಿಡಾತೈತಲ್ರಿ, ಈಗ ಕರೆಕ್ಟ್ ಬಂದೈತೆ ಅಂತೇಳಿ. ಈಗ ಇನ್ನೊಂದು ಇಂಪಾರ್ಟೆಂಟ್ ನಾನು ಇಲ್ಲೊಂದು ವಸ್ತುವನ್ನು ಹಾಕ್ತೀನಿ, ಅದೇನಪ್ಪ ಅಂದ್ರೆ ಮೊಸರು. ಗಟ್ಟಿಯಾದಂಥ ಮೊಸರನ್ನ ಸೇರಿಸ್ಕೊಳ್ರಿ. ನಾನಿಲ್ಲೇ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಮೊಸರನ್ನು ಸೋಸೋದ್ರೊಳಗೆ ಹಾಕಿಟ್ಕೊಂಡಿದ್ದೆ. ಅಂದ್ರೆ ಅದು ನೀರೆಲ್ಲ ಬಸಿಲಿ ಅಂತಂದೇಳಿ, ನೀರು ಬಸ್ದ ಮೇಲೆ ಗಟ್ಟಿ ಮೊಸರು ಉಳಿತೈತಲ್ರಿ, ಆ ಮೊಸರನ್ನ ಸೇರಿಸ್ಕೊಳ್ರಿ. ಆ ಮೊಸರನ್ನ ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಈ ರೀತಿ ಅದನ್ನು ಎಣ್ಣೆ ಒಳಗೆ ಇದು ಕೂಡ ಚಲೋ ತಂಗ ಕೈ ಬಿಡ್ಲಾರ್ದಂಗೆ ಮಿಕ್ಸ್ ಮಾಡ್ಕೊಳ್ರಿ. ಮೊಸರು ಹಾಕೋದ್ರಿಂತ ನೋಡ್ರಿ ಇದು ಪಲ್ಯ ಭಾಳ ಅಂದ್ರೆ ಭಾಳ ರುಚಿ ಬರ್ತೈತಿ. ಈಗ ನಾ ಕುದಿಸಿರುವಂಥ ಎಲ್ಲ ಚೆನ್ನಾಗಿ ಕಾಳುಗಳನ್ನು ಸೇರಿಸ್ಕೊತೀನಿ. ನನಗೆ ಸ್ವಲ್ಪ ಗ್ರೇವಿ ಜಾಸ್ತಿ ಮಾಡ್ಕೊಂಡೀನಿ, ನಿಮಗೆ ಕಮ್ಮಿ ಬೇಕು ಅಂತಂದ್ರೆ ಅಂದ್ರೆ ಕಡಿಮೆ ನೀರನ್ನು ಹಾಕ್ಕೊಳ್ರಿ. ಈಗ ನೋಡ್ರಿ, ಇದು ಇದನ್ನು ಎಲ್ಲ ಹಾಕ್ಕೊಂಡು ಸ್ವಲ್ಪ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಈ ಸ್ಟೇಜ್ ಒಳಗೆ ಸ್ವಲ್ಪ ನೀವು ಟೇಸ್ಟ್ ನೋಡ್ರಿ, ಉಪ್ಪು ಖಾರ ಎಲ್ಲ. ಮತ್ತು ಒಂದು ಚಮಚದಷ್ಟು ನಾನಿಲ್ಲಿ ಕಸ್ತೂರಿ ಮೆಂತಿನ ಹಾಕ್ಕೊತೀನಿ. ಸ್ವಲ್ಪ ಕೈಯಿಂದ ಕ್ರಷ್ ಮಾಡ್ಕೊಳ್ರಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಕೊತ್ತಂಬರಿನ ಸೇರಿಸ್ಕೊಂಡು ಇದನ್ನು ನಾನು ಆಗಲೇ ಒಂದು ಐದು ನಿಮಿಷ ಚಲೋ ತಂಗ ಕುದಿಸ್ಕೊಂಡೇನ್ರಿ. ಅಂದ್ರೆ ಸ್ವಲ್ಪ ನೀರೆಲ್ಲ ಹೋಗಿ ತಿಕ್ನೆಸ್ ಬರಲಿ ಇದಕ್ಕಂತೇಳಿ ಸ್ವಲ್ಪ ನೀರೆಲ್ಲ ಹೋಗೈತ್ರಿ, ಚಲೋ ತಂಗ ಕುದಿಸ್ಕೊಂಡೇನಿ. ನೋಡ್ರಿ, ನಮ್ದು ಚನಾ ಮಸಾಲ ಬಾಜಿ ರೆಡಿ ಆಗೈತಿ. ಇವತ್ತು ನಾನು ಇದನ್ನು ಪೂರಿ ಜೊತೆಗೆ ಮಾಡಿದ್ದೆ ರೀ. ನೀವು ಪೂರಿ ಜೊತೆಗಾಗಲಿ, ಚಪಾತಿ ಜೊತೆಗಾಗಲಿ, ಅಥವಾ ಕುಲ್ಚಾ, ನಾನ್ ಯಾವುದ್ರ ಜೊತೆಗೆ ಬೇಕಾದ್ರೂ ಮಾಡಿಕೊಂಡು ತಿನ್ಬೋದು ರೀ. ಅದ್ಭುತವಾದಂಥ ರುಚಿಯಾಗಿರ್ತೈತೆ ರೀ. ಮತ್ತು ನಾನು ಸಿಂಪಲ್ಲಾಗಿ ಮನೆಯೊಳಗೆ ಸಿಗುವಂಥ ವಸ್ತುಗಳನ್ನು ತೊಗೊಂಡನ ಮಾಡೇನಿ ರೀ. ಏನೂ ಜಾಸ್ತಿ ಸಿಗ್ಲಾರ್ದಂಥ ವಸ್ತುಗಳನ್ನು ತೊಗೊಂಡು ಮಾಡಿಲ್ಲ. ಖಂಡಿತವಾಗ್ಲೂ ನಿಮಗೆ ನನ್ನ ರೆಸಿಪಿ ಎಲ್ಲ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿತ್ತು ಅಂತಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ಟ್ರೈ ಮಾಡಿರಿ ಈ ರೆಸಿಪಿನ ಹೆಂಗಾಗೈತೆ ಅಂತೇಳಿ ನನಗೊಂದು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ನಮ್ಮದು ರೆಸಿಪಿನ ಶೇರ್ ಮಾಡ್ಕೊಳ್ರಿ. ಧನ್ಯವಾದಗಳು.